Hi, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗಿಂದ ಮಕ್ಕಳು ಆ್ಯಕ್ಚುಲಿ ಸ್ಕೂಲ್ಗೆ ಹೋದ್ರು. ಇವತ್ತು ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ನಾನು 5 o'clock ಎದ್ದೆ ಫ್ರೆಂಡ್ಸ್, ಆದರೂ ಕೂಡ ಲೇಟ್ ಆಯಿತು. ಆಚೆ ರಂಗೋಲಿ ಅದು ಇದು ಮಾಡಿ ಮನೆಗೆ ಬಂದು ಟಿಫನ್ ಮಾಡೋಷ್ಟರಲ್ಲಿ. ಹಾಗೆ ಇವತ್ತು ಒಂದು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ವೆಯ್ಟ್ ಲಾಸ್ ಬಗ್ಗೆ ಹಂಗೆ ಸ್ವಲ್ಪ ಮಾತುಕತೆ ಮಾಡೋಣ. ನನ್ನ ವೆಯ್ಟ್ ಲಾಸು ಎಲ್ಲಿಗೆ ಬಂತು, ಈಗ ಎಷ್ಟು ವೆಯ್ಟ್ ಇದ್ದೀನಿ ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ once again welcome to Swetha Gururaj Vlogs. ಇವತ್ತು ಮಾರ್ನಿಂಗ್ ಬಂದು ಬ್ರೇಕ್ಫಾಸ್ಟ್ಗೆ ದೋಸೆ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನೋಡಿ ಕಿಚನ್ ಈ ರೀತಿ ಇರುತ್ತೆ. ನೈಟ್ ಎಷ್ಟೇ ಕ್ಲೀನ್ ಮಾಡಿದರು ಟಿಫನ್ ಮಾಡೋಷ್ಟರಲ್ಲಿ ಕಿಚನ್ ಈ ರೀತಿ ಆಗಿರುತ್ತೆ. ಈಗ ಮತ್ತೆ ಕ್ಲೀನ್ ಮಾಡಬೇಕು. ಇದೇ ರೋಟೀನ್ ಸರೋಗುತ್ತೆ ಅಂತಲೇ ಹೇಳ್ಬೋದು ನಮ್ಮದಂತೂ. ಈಗ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್. ದೋಸೆಗೆ ಬಂದು ಸಾಂಬಾರು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಯಿತು ಅಂತ ಹೇಳಿದ್ನಲ್ವ, ಅದಕ್ಕೆ ಚಟ್ನಿಯಲ್ಲೇ ಮ್ಯಾನೇಜ್ ಮಾಡಿಬಿಟ್ಟೆ. ಈಗ ಬಂದು ಕಡಲೆ ಮತ್ತು ಬಟಾಣಿ ಸಾರು ಮಾಡ್ತಾಯಿದ್ದೀನಿ. ಕಡಲೆ ಮತ್ತು ಬಟಾಣಿಯಲ್ಲಿ ಪ್ರೋಟೀನ್ ಕೂಡ ಇರುತ್ತೆ, ಅದಕ್ಕೋಸ್ಕರ ಆದಷ್ಟು ಕಾಳುಗಳನ್ನ ತಿನ್ನಿ ಅಂತ ಎಲ್ಲರೂ ಸಜೆಸ್ಟ್ ಮಾಡೋದು. ಅದಕ್ಕೋಸ್ಕರ ಮಸಾಲಿಕ್ಕಿ ಮಾಡೋಣ, ಹೇಗಿದ್ರು ಕಾರ್ತಿಕ ಸ್ಟಾರ್ಟ್ ಆಯ್ತಲ್ಲ, ಇನ್ನಂತೂ ಇದೆ ನಮಗೆ ಮಸಾಲೆ ಸಾರೇ ಗತಿ ಅಂತ ಅಂದ್ಬಿಟ್ಟು ಇವತ್ತು ಕಡಲೆ ಮತ್ತು ಬಟಾಣಿ ನೈಟೇ ನೆನೆಸಿಟ್ಟಿದ್ದೆ. ಈಗ ಕಡಲೆ ಮತ್ತು ಬಟಾಣಿ ಸಾರಿಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಎಳೆ ಬಿಸಿಲು ಬೀಳೋದ್ರಿಂದ ಅದನ್ನು ತಗೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಅದರಲ್ಲಿ ವಿಟಮಿನ್ ಡಿ ಇರುತ್ತೆ. ಅದಕ್ಕೆ ನಾನು ಈಗ ನಮ್ಮ ಕಿಚನ್ಗೆ ಬಿಸಿಲು ಬರ್ತಾ ಇದೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿಲು ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾವು ಲೈಫ್ನ ಅರ್ಥ ಮಾಡಿಕೊಂಡು ಜೀವಿಸ್ತೀವಲ್ಲ, ಅದೇ ಒಂಥರ ಲೈಫು ಬ್ಯೂಟಿಫುಲ್ ಅಂತ ಹೇಳ್ಬೋದು. ನಾವು ಪ್ರತಿಯೊಂದು ಕೂಡ ಪ್ರಕೃತಿಯಲ್ಲೇ ನಮಗೆಲ್ಲ ಕೂಡ ಸಿಗುತ್ತೆ, ಬಟ್ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋದಿಲ್ಲ. ಯೂಸ್ ಮಾಡ್ಕೊಂಡಿರೋ ಎಲ್ಲದಕ್ಕೂ ನಾವು ಟ್ಯಾಬ್ಲೆಟ್ ಮೊರೆ ಹೋಗ್ತಾ ಇರ್ತೀವಿ. ಇತ್ತೀಚೆಗಂತೂ ಎಲ್ಲದಕ್ಕೂ ಟ್ಯಾಬ್ಲೆಟ್ ಮೊರೆ ಹೋಗ್ತಾ ಇರ್ತೀವಿ, ಎಲ್ಲರೂ ಅಷ್ಟೇ ಹೇಳ್ತಾ ಇರ್ಬೋದು. B12 ಕೊರತೆ ಆಗಿರ್ಬೋದು, ಐರನ್ ಕೊರತೆ ಆಗಿರ್ಬೋದು, ಇದಕ್ಕೆಲ್ಲನೂ ವಿಟಮಿನ್ ಡಿ ಮತ್ತು ವಿಟಮಿನ್ ಇ ನಮ್ಮ ಬಾಡಿಯಲ್ಲಿ ಕಮ್ಮಿ ಆಗಿರ್ಬೋದಾಗಿರ್ಬೋದು, ಎಲ್ಲದಕ್ಕೂ ಟ್ಯಾಬ್ಲೆಟ್ ತಗೊಳ್ತಾ ಇರ್ತೀವಿ. ಅದೇ ನಾವು ಒಂದು ಸಲ ನಮ್ಮ ಪ್ರಕೃತಿ ಮತ್ತು ನಮ್ಮ ಸುತ್ತಮುತ್ತ ಇರೋದನ್ನೇ ನಾವು ಯೂಸ್ ಮಾಡ್ಕೊಂಡು ಅದನ್ನೆಲ್ಲ ಇನ್ಕ್ರೀಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಅದಕ್ಕೋಸ್ಕರ ಯಾವುದೇ ಟ್ಯಾಬ್ಲೆಟ್ಗಳು ತಗೊಂಡಿರ ಲೈಫ್ನ ಟ್ಯಾಬ್ಲೆಟ್ ಇಲ್ದಿರೋ ಜೀವನ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವು ಅನುಭವಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ. ಈ ಥರ ಪ್ರಕೃತಿಯಲ್ಲಿ ಸಿಗೋದನ್ನು ಆದಷ್ಟು ನೀವು ಅದನ್ನು ಬೆನಿಫಿಟ್ಸ್ನ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ನಾನಂತೂ ಹೇಳ್ತಾ ಇದ್ದೀನಿ.
ಟ್ಯಾಬ್ಲೆಟ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ನೀವು ಮುಂದೆ ಮುಂದೆ ಟ್ಯಾಬ್ಲೆಟ್ ತಗೊಂಡು ತಗೊಂಡು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀರ. ಆವಾಗ ನೀವು ಈ ಥರ ಏನಾದರೂ ಆಯುರ್ವೇದಿಕ್ ಟ್ರೈ ಮಾಡಿದ್ರೆ ಅದು ನಿಮ್ಮ ಬಾಡಿಗೆ ಹೊಂಟೋದಿಲ್ಲ ಫ್ರೆಂಡ್ಸ್. ಅದಕ್ಕೆ ಆದಷ್ಟು ನೀವು ಹೋಮ್ ರೆಮಿಡೀಸು ಅಥವಾ ಪ್ರಕೃತಿಯಲ್ಲಿ ಸಿಗೋದನ್ನು ನೀವು ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನಿಜ ನೀವು ಟ್ಯಾಬ್ಲೆಟ್ ತಗೊಳ್ಳೋ ಅವಶ್ಯಕತೆಯೇ ಲೈಫಲ್ಲಿ ಬರೋದಿಲ್ಲ ಅಂತ ಹೇಳ್ಬೋದು. ಈಗ ವಿಟಮಿನ್ ಡಿ ಮಕ್ಕಳು ಚಿಕ್ಕ ಮಕ್ಕಳು ಹುಟ್ಟಿದ ತಕ್ಷಣ ಅವ್ರಿಗೆ ಬಿಸಿಲಲ್ಲಿ ಇಡಿ ಅಂತ ಹೇಳೇ ಹೇಳ್ತಾರೆ. ಅದು ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು ವಿಟಮಿನ್ ಡಿ ಆಗೋದ್ರಿಂದ. ಅದಕ್ಕೆ ಎಳೆ ಬಿಸಿಲು ಬರುವಾಗ ಒಂದು 10 ಮಿನಿಟ್ಸ್ ನೀವು ಹೋಗಿ ಅಲ್ಲಿ ಸ್ಪೆಂಡ್ ಮಾಡ್ಬೋದು, ಹೋಗಿ ಬಿಸಿಲಲ್ಲಿ ಬಿಸಿಲು ತಗೊಳ್ತಾ ಇದ್ದರೆ. ಆ ಥರ ಎಲ್ಲನೂ ನಿಮ್ಮ ಲೈಫಲ್ಲಿ ನೀವು ಚೇಂಜಸ್ ಮಾಡಿಕೊಂಡ್ರೆ ಲೈಫ್ ಸೋ ಬ್ಯೂಟಿಫುಲ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ ನೀವು ಕೂಡ. ಮಾರ್ನಿಂಗ್ ಅಂತೂ ವೀಡಿಯೋ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್, ಆದರೆ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಈಗ ನೈಟ್ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ನಂದು ಡಿನ್ನರ್ ಟೈಮ್. ಏನು ತಿಂತಾಯಿದ್ದೀನಿ ಅಂತ ಕ್ವಿಕ್ಕಾಗಿ ತೋರಿಸ್ತೀನಿ. ಮುದ್ದೆ ಮತ್ತು ಕಡಲೆ ಮತ್ತು ಬಟಾಣಿ ಸಾಂಬಾರು, ಸ್ವಲ್ಪ ಕೋಸಂಬರಿ ಮಾಡ್ಕೊಂಡಿದ್ದೀನಿ, ಮತ್ತು ಪನ್ನೀರ್ ಮಾಡ್ಕೊಂಡಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಇವತ್ತು ಡಿನ್ನರ್ಗೆ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಯಾಕೋ ಇವತ್ತು ಹೊಟ್ಟೆ ಕಚ್ಚಿಡ್ಕೊಂಡಿರೋ ಥರ ಇದೆ. ಊಟ ಮಾಡಿ ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ, ನೋಡೋಣ ಸರಿ ಹೋಗ್ಬೋದೇನೋ. ಮತ್ತು ಡಯೆಟ್ಟು ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು, ನಾನು ಅದನ್ನು ಕ್ಲಿಯರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಸಲ ನವರಾತ್ರಿ, ದೀಪಾವಳಿ ಎಲ್ಲ ಬಂತಲ್ಲ ಫ್ರೆಂಡ್ಸ್, ನವರಾತ್ರಿಯಲ್ಲಂತೂ ನೋ ಡಯಟ್ ಫ್ರೆಂಡ್ಸ್ ಹೇಳ್ತಾ ಇದ್ದೀನಲ್ಲ. ಯಾಕಂದರೆ ನಾವೇ ಆಂಜನೇಯ ಟೆಂಪಲಲ್ಲಿ ಪ್ರಸಾದ ಮಾಡಿಸ್ತಾ ಇದ್ವಿ. ಅಲ್ಲೇ ಪ್ರಸಾದ ಅಂತೂ ಡೈಲಿ ರೈಸ್ ಬಾತ್ ತಿಂತಾಯಿದ್ವಿ. ರೈಸ್ ಬಾತು, ವಡೆ ಎಲ್ಲ ಕೂಡ ತಿಂದಿದ್ದೀನಿ ಫ್ರೆಂಡ್ಸ್. ಆದರೂ ಕೂಡ ನನ್ನ ವೆಯ್ಟ್ ಅಂತೂ ಜಾಸ್ತಿ ಆಗಿಲ್ಲ, ಅಷ್ಟೇ ಮೇಂಟೈನ್ ಆಯಿತು. ಬಟ್ ಕಮ್ಮಿ ಮಾಡೋದಕ್ಕೆ ಕಷ್ಟ ಆಯಿತು, ಆಗಿಲ್ಲ ಫ್ರೆಂಡ್ಸ್. ಈಗಂತೂ ದೀಪಾವಳಿಗೆ ಕಜ್ಜಾಯ ತಿಂದಿರ ಅಂತೂ ಇರೋಕ್ಕಾಗುತ್ತಾ? ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಲಾಸ್ಗೆ ಕಷ್ಟ ಆಗ್ತಾಯಿದೆ. ಬಟ್ it's okay friends, ಅರ್ಜೆಂಟಾಗಿ ನನಗೇನು ವೆಯ್ಟ್ ಲಾಸ್ ಆಗಬೇಕಾಗಿಲ್ಲ, ನಿಧಾನ ಆದರೂ ಕೂಡ ಆಗ್ತೀನಿ. ಇನ್ನೊಂದು 6 kgs loss ಮಾಡಬೇಕು. ನೋಡೋಣ ಹೇಗಿರುತ್ತೆ ಏನು ಅಂತ ನನ್ನ ಜರ್ನಿನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡೋರು ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ, ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ್.
ಊಟ ಮಾಡಿ ಸಿಗ್ತೀನಿ ಅಂತ 2 ಡೇಸ್ ಆದಮೇಲೆ ಸಿಗ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಬಟ್ಟೆ ಎಲ್ಲ ವಾಶ್ ಆಗಿತ್ತು, ಅದನ್ನು ಸ್ವಲ್ಪ ಆರಕಣ ಅಂತ ಬಂದಿದ್ದೀನಿ. ಬೆಂಗಳೂರಲ್ಲಂತೂ ಯಾವಾಗ ಬಿಸಿಲಿರುತ್ತೆ, ಯಾವಾಗ ಮಳೆ ಬರುತ್ತೆ ಅನ್ನೋದೇ ಫುಲ್ಲು ಡೌಟ್ ಆಗಿಬಿಟ್ಟಿದೆ. ಇವತ್ತಂತೂ ಬಿಸಿಲು ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಬಟ್ಟೆ ಎಲ್ಲ ಆರಿದ್ದು ಮತ್ತು ಅದನ್ನೆಲ್ಲ ತಗೊಂಡು ಬಟ್ಟೆನೂ ಕೂಡ ಆರಾಕ್ತಾಯಿದ್ದೀನಿ. ಮತ್ತು ನಾನು ವೆಯ್ಟ್ ಕೂಡ ನಿಮಗೆ ಎಷ್ಟಿದ್ದೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದೆ, ಅದರದ್ದು ಕೂಡ ಕ್ಲಿಪ್ಪಿಂಗ್ ಹಾಕ್ತೀನಿ. ನಾನು ಫಸ್ಟ್ ವೀಡಿಯೋದಲ್ಲಿ ತೋರಿಸಿದಾಗ 67 ಇದೆ, ಈಗ ಆಲ್ಮೋಸ್ಟ್ 66, 65 ಬಂದಿದ್ದೀನಿ ಅಂತ ಅಂದ್ಕೊತೀನಿ. ಬನ್ನಿ ವೆಯ್ಟ್ ಚೆಕ್ ಮಾಡಿಬಿಟ್ಟು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನನಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ವೆಯ್ಟ್ ಲಾಸ್ ಆದಮೇಲೆ ಸ್ವಲ್ಪ ಒಂದಿನ ತಿನ್ಕೊಂಬಿಟ್ಟಿದ ತಕ್ಷಣ ವೆಯ್ಟ್ ಗೇನ್ ಆಗೋದಿಲ್ಲ ಫ್ರೆಂಡ್ಸ್. ಫಸ್ಟು ನಾವೇನು ಅಂದರೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಡಯಟ್ನ ಫಾಲೋ ಮಾಡಬೇಕು. ಏನು ತಿನ್ನಬಾರ್ದು ಒಂದು 2 ತಿಂಗಳು 3 ತಿಂಗಳು. ಆಮೇಲೆ ಬೇಕಿದ್ರೆ ನಾವು ಸ್ವಲ್ಪ ಸ್ವಲ್ಪ ತಿಂದರೂ ಕೂಡ ನಮ್ಮ ಬಾಡಿ ಹಂಗೆ ಏನು ದಪ್ಪ ಆಗೋದಿಲ್ಲ ಅಂತ ನನಗಂತೂ ಈ ಅರ್ಥ ಆಗಿದೆ ನಿಜವಾಗ್ಲೂ ಫ್ರೆಂಡ್ಸ್. ನಾನಂತೂ ಒಂದು ಸ್ವೀಟ್ ತಿಂದ್ಬಿಟ್ರೆ ದಪ್ಪ ಆಗ್ಬಿಡ್ತೀನ ದಪ್ಪ ಆಗ್ಬಿಡ್ತೀನ ಅಂತ ಅಂದ್ಕೊಂಡಿದ್ದೆ. ನೀವು ನಂಬ್ತಿರೋ ಬಿಡ್ತಿರೋ, ಎಷ್ಟು ಸ್ವೀಟ್ಸ್ ತಿಂದಿದ್ದೀನಿ ಅಂದರೆ ನಾನು ದಸರಾದಲ್ಲಿ ಮತ್ತು ದೀಪಾವಳಿಗೆ ಹೆವಿ ಸ್ವೀಟ್ಸ್ ತಿಂದಿದ್ದೀನಿ ಫ್ರೆಂಡ್ಸ್. ಆದರೂ ಕೂಡ ನಾನು ದಪ್ಪ ಆಗಿಲ್ಲ. ಅದಕ್ಕೋಸ್ಕರ ನನ್ನ ಓನ್ ಎಕ್ಸ್ಪೀರಿಯೆನ್ಸಿಂದ ಹೇಳ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ ನೀವು ಅವಾಯ್ಡ್ ಮಾಡಲೇಬೇಕು ಫ್ರೆಂಡ್ಸ್. ಸಕ್ಕರೆನಂತೂ ಶುಗರು ಬೆಲ್ಲ ಏನು ಕೂಡ ತಿನ್ನಲೇಬಾರ್ದು ಫ್ರೆಂಡ್ಸ್. ಆಮೇಲೆ ನೀವು ವೆಯ್ಟ್ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತೀರಲ್ವ, ಆಮೇಲೆ ಬೇಕಿದ್ರೆ ಸ್ವಲ್ಪ ಸ್ವಲ್ಪ ತಿನ್ಕೋಬೋದು. ಮಿರರಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಖುಷಿ ಇದೆ ಫ್ರೆಂಡ್ಸ್. ಎಷ್ಟು ದಪ್ಪ ಇದ್ದೆ ಗೊತ್ತಾ ಫ್ರೆಂಡ್ಸ್ ನಾನಂತೂ, ಇವಾಗ ನೋಡಿ ಹೇಗೆ ಕಾಣ್ತಿದ್ದೀನಿ ಅಂತಂದ್ಬಿಟ್ಟು.
ಈ ವೆಯ್ಟ್ ಲಾಸ್ ಇದೆಯಲ್ಲ ಫ್ರೆಂಡ್ಸ್, ಈ ವೆಯ್ಟ್ ಲಾಸಲ್ಲಂತೂ ನನಗೆ ಯಾರಿಂದನೂ ನಾನು ಕಲ್ತಿಲ್ಲ ಅಂತಲೇ ಹೇಳ್ಬೋದು. ಇದೆಲ್ಲ ಓನ್ ಎಕ್ಸ್ಪೀರಿಯೆನ್ಸು ಫ್ರೆಂಡ್ಸ್, ಆದಷ್ಟು ಅದೇ ಓನ್ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ. ಮತ್ತು ನವರಾತ್ರಿಗಳಲ್ಲಿ ಡಯಟ್ ಏನು ಮಾಡೇ ಇಲ್ಲ ಅಂತನ್ನಲ್ಲ, ಆಮೇಲೆ ಕೂಡ ನಾನು ಅಷ್ಟು ಡಯಟ್ ಮಾಡ್ತಿದ್ದೆ, ಬಟ್ ಸ್ವೀಟ್ಸ್ ಸ್ವಲ್ಪ ಜಾಸ್ತಿ ತಿಂತಾಯಿದ್ದೆ ಫ್ರೆಂಡ್ಸ್. ಯಾಕಂದರೆ ಮನೇಲಿ ಸ್ವೀಟ್ ಇದ್ದರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗಲ್ಲ. ಆ್ಯಕ್ಚುಲಿ ನಾನು ಸ್ವೀಟ್ ಪರ್ಸನ್ ಅಲ್ವೇ ಅಲ್ಲ, ಅಷ್ಟೊಂದು ಕ್ರೇವಿಂಗ್ಸ್ ನನಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇಲ್ಲ. ಬಟ್ ಇತ್ತೀಚೆಗೆ ತಿಂತಾ ಇಲ್ವಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಸ್ವೀಟ್ ತಿನ್ನೋಣ ತಿನ್ನೋಣ ಅಂತ ಆಸೆ ಆಗ್ತಾಯಿತ್ತು. ಹಾಗಾಗಿ ನಾನು ಒಂದೇ 1 kg loss ಆಗಿದ್ದೀನಿ ಫ್ರೆಂಡ್ಸ್. 1.5 ತಿಂಗಳಿಗೆ 1 kg loss ಆಗಿದ್ದೀನಿ ಅಷ್ಟೇ. ಬಟ್ ನನಗಂತೂ ಖುಷಿ ಇದೆ, ಯಾಕಂದರೆ ನಿಧಾನಕ್ಕಾಗೋಣ ಬಿಡಿ ಫ್ರೆಂಡ್ಸ್, ಏನು ಬೇಗ ಆಗಬೇಕಾಗಿಲ್ಲ. ಇಷ್ಟು ದಿನಕ್ಕಂತೂ ನಾನು ಬೇಗ ವೆಯ್ಟ್ ಲಾಸ್ ಆದೆ, ಇನ್ಮೇಲೆ ಸ್ವಲ್ಪ ನಿಧಾನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರೋ ತುಂಬ thank you ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.